Hello everyone, welcome back to Ayra vlogs in Kannada. ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹಿತ ತುಂಬಾ ಚೆನ್ನಾಗಿದ್ದೀನಿ. ವಿಜಯ್ ಸೂರ್ಯ ದೃಷ್ಟಿ ಬೊಟ್ಟು ಧಾರಾವಾಹಿಗೆ ಗಟ್ಟಿಮೇಳ ಧಾರಾವಾಹಿ ನಟ ರಕ್ಷಕ್ ಅನುಷಾ ಶಿವಪ್ರಸಾದ್ ದಂಪತಿ ಬಂಡವಾಳ ಹಾಕಿದ್ದಾರೆ. ಲಕ್ಷ್ಮೀ ನಿವಾಸ ಧಾರಾವಾಹಿಗೆ ಬಿಗ್ ಬಾಸ್ ಕನ್ನಡ ಸೀಸನ್ ಖ್ಯಾತಿಯ ನಿರ್ಮಲಾ ಚೆನ್ನಪ್ಪ ಅವರು ಹಣ ಹೂಡಿಕೆ ಮಾಡಿದ್ದಾರೆ. ಲಕ್ಷ್ಮೀ ಬಾರಮ್ಮ ಧಾರಾವಾಹಿಗೆ ಮಿಲನ ಸಿನಿಮಾ ನಿರ್ದೇಶಕ ಪ್ರಕಾಶ್ ಹಾಗೂ ಅವರ ಪತ್ನಿ ಅಶ್ವಿನಿ ಅವರು ಹಣ ಹೂಡುತ್ತಿದ್ದಾರೆ. ಭಾಗ್ಯಲಕ್ಷ್ಮಿ ಧಾರಾವಾಹಿಗೆ ಜಯಮಾತಾ ಕಬ್ಬನ್ಸ್ ಅವರು ಹಣ ಹೂಡುತ್ತಿದ್ದಾರೆ. ಮಿಲನ ಸಿನಿಮಾ ನಿರ್ದೇಶಕ ಪ್ರಕಾಶ್ ಹಾಗೂ ಅವರ ಪತ್ನಿ ಅಶ್ವಿನಿ ಈ ಸೀರಿಯಲ್ ನಿರ್ಮಾಪಕಿ. ಅಂತರಪಟ ಧಾರಾವಾಹಿಗೆ ಪೈಲ್ವಾನ್ ಸಿನಿಮಾ ನಿರ್ದೇಶಕ ಕೃಷ್ಣ ಅವರು ಹಣ ಹೂಡುತ್ತಿದ್ದಾರೆ. ನಿನಗಾಗಿ ಧಾರಾವಾಹಿಗೆ ನಿರ್ದೇಶಕ ಪ್ರಕಾಶ್ ಹಾಗೂ ಅವರ ಪತ್ನಿ ಅಶ್ವಿನಿ ಅವರು ಬಂಡವಾಳ ಹೂಡುತ್ತಿದ್ದಾರೆ. ಆಸೆ ಧಾರಾವಾಹಿಗೆ ನಟ ರಮೇಶ್ ಅರವಿಂದ್ ಅವರು ಹಣ ಹೂಡುತ್ತಿದ್ದಾರೆ. ಗೌರಿ ಶಂಕರ ಧಾರಾವಾಹಿಗೆ ಮೇಘಾ ಶೆಟ್ಟಿಯವರ ಅಕ್ಕ ಕುಸುಮಾ ಶೆಟ್ಟಿಯವರು ಹಣ ಹೂಡುತ್ತಿದ್ದಾರೆ. ಜಾನಕಿ ಸಂಸಾರ ಧಾರಾವಾಹಿಗೆ ನಟ ರಮೇಶ್ ಅರವಿಂದ್ ಅವರು ಹಣ ಹೂಡುತ್ತಿದ್ದಾರೆ.